ಭಾರತದ ಕುಸ್ತಿಪಟು ವಿನೇಶ್ ಪೋಗಟ್ ಅವರು ಕೆಲವು ಗ್ರಾಂ ತೂಕ ಹೆಚ್ಚಿದ್ದಾರೆಂಬ ಕಾರಣಕ್ಕೆ ಇಂದು ನಡೆಯಬೇಕಿದ್ದ ಐವತ್ತು ಕೆಜಿ ಕುಸ್ತಿ ಪಂದ್ಯದ ಫೈನಲ್ನಿಂದ ಅವರನ್ನ ಅನರ್ಹಗೊಳಿಸಿದ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ modi ಟ್ವೀಟ್ ಮಾಡಿ ವಿನೇಶ್ ಅವರನ್ನ ಹುರಿದುಂಬಿಸಿದ್ದಾರೆ. modi ಏನ್ ಬರೆದುಕೊಂಡಿದ್ದಾರೆ ಅಂತ ಮತ್ತೆ ನೋಡೋಣ. ಈಗ ಅಲ್ಲೇನಾಗಿದೆ ಎಂಬುದರತ್ತ ಗಮನ ಹರಿಸೋಣ. ಅಲ್ಲಿ ಏನಾಗಿದೆ ಯಾರಿಗೂ ಗೊತ್ತಿಲ್ಲ. ಆದರೆ ಆಳಿಗೊಂದು ಮಾತು ಬರ್ತಲೇ ಇದೆ. ಕೋಚ್ ಕೂಡ ಹೇಳುತ್ತಿದ್ದಾರೆ, ಏನಾಗಿದೆ ಎಂದು ನನಗೂ ಗೊತ್ತಿಲ್ಲ ಎಂದು. ಅವಳನ್ನ ಕೇಳಿಯೇ ತಿಳಿದುಕೊಳ್ಳಬೇಕು ಎನ್ನುತ್ತಿದ್ದಾರೆ ಕೋಚ್.
उसने अपना प्रयास किया होगा और साथ में कोचेज थे, उन्होंने किया होगा प्रयास, बट क्या हुआ है ये तो अब उनसे बात होकर पता लगेगा। लेकिन बहुत बड़ा देश को घाटा हो गया है गोल्ड मेडल जाने का।
ಆದರೆ ವಿನೇಶ್ ಪೋಗಟ್ ಈಗ ಆಸ್ಪತ್ರೆ ತಲುಪಿದ್ದಾರೆ. ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ. ಮೇಲಾಗಿ ಫೈನಲ್ ಹಂತಕ್ಕೆ ಏರಲಾಗದ ಆಘಾತ ವಿನೇಶ್ ಪೋಗಟ್ರನ್ನ ಜರ್ಜರಿತರನ್ನಾಗಿ ಮಾಡಿದೆ. ಈಗ ಅವರಿಗೆ ಚಿಕಿತ್ಸೆ ನೀಡಲಾಗ್ತಿದೆ. ವಿನೇಶ್ ಪೋಗಟ್ ಚಿನ್ನ ಗೆಲ್ಲುವ ಪಂದ್ಯವನ್ನ ದೇಶದ ಜನತೆ ಕಾತರದಿಂದ ಕಾಯ್ತಿದ್ರು. ಸೆಮಿಫೈನಲ್ನಲ್ಲಿ ಅವರು ಯಾವ ರೀತಿಯ ಕದನ ಕುತೂಹಲ ಮೂಡಿಸಿದ್ದಾರೋ ಅದಕ್ಕಿಂತ ಘೋರ ಕದನದ ನಿರೀಕ್ಷೆ ಇತ್ತು. ಪ್ಯಾರಿಸ್ನಲ್ಲಿ ಆವರಣವೇ ಭರತಮಯ ಆಗಿತ್ತು. ಭಾರತೀಯ ಧ್ವಜ ಹಿಡಿದು ಘೋಷಣೆ ಮೊಳಗಿಸಲು ಕಾಯುತ್ತಿದ್ರು. ಹೆಚ್ಚು ಹಣ ಕೊಟ್ಟು ನಿನ್ನೆಯೇ ಟಿಕೆಟ್ ಖರೀದಿಸಿದ್ದರು. ಆದರೆ ಅಲ್ಲಿದ್ದ ಭಾರತೀಯರಿಗೆಲ್ಲ ಆಘಾತ ನೀಡುವ ಸುದ್ದಿ ಇಂದು ಬೆಳಗ್ಗೆ ಕಾಡಿತ್ತು. ಅವರ ಎದುರು ಸ್ಪರ್ಧಿಸಿದ್ದ ಜಪಾನ್ ಕ್ರೀಡಾಪಟು ಕೂಡ ಓವರ್ ವೇಟ್ ಸಂಕಷ್ಟವನ್ನ ಎದುರಿಸುತ್ತಿದ್ದರು. ನಿನ್ನೆಯ ಪಂದ್ಯದಲ್ಲಿ ಅವರು ಕೂದಲೆಳೆಯ ಅಂತರದಲ್ಲಿ ಪಾರಾಗಿದ್ದರು ಎಂಬ ಮಾಹಿತಿ ಬರುತ್ತಿದೆ. ಪೋಗಟ್ ವಿಶ್ವ ಚಾಂಪಿಯನ್ ಸೋಲಿಸಿದ ರೀತಿಯೇ ಹೇಳುತ್ತಿತ್ತು ಅವರು ಚಿನ್ನ ಗೆದ್ದೇ ಗೆಲ್ಲುತ್ತಾರೆ ಎಂದು. ಆದರೆ ಅದು ಸಾಧ್ಯವಾಗಲೇ ಇಲ್ಲ. ಇದರಲ್ಲಿ ಪೋಗಟ್ರನ್ನ ಹೊಣೆಗಾರರನ್ನಾಗಿಸುವ ಪ್ರಯತ್ನಗಳು ನಡೆಯುತ್ತಿದೆ. ಇದರ ಹೊಣೆಗಾರಿಕೆ ಏನೇ ಇದ್ದರೂ ಅವರ ಕೋಚ್ ಮತ್ತು ಅವರ ಡಾಕ್ಟರ್ ಮೇಲೆ ಇರುತ್ತದೆ. ಅಲ್ಲೇನೋ ಲೋಪವೆಸಗಿದೆ ಎಂಬುದು ಈಗಿಂದೀಗಲೇ ಬರುತ್ತಿರುವ ಅಭಿಪ್ರಾಯ. ನಮಗೆ ಮಾತ್ರವಲ್ಲ, ಈ ದೇಶದ ಬಹುತೇಕರಿಗೆ ಅನಿಸಿತ್ತು, ಬೀದಿಗಿಳಿದು ಹೋರಾಟ ಮಾಡುತ್ತಿರುವ ಈ ಹುಡುಗಿಯರಿಗೆ ಮತ್ತೆ ಒಲಿಂಪಿಕ್ಸ್ಗೆ ಭಾಗವಹಿಸಲು ಅವಕಾಶ ದೊರೆತೀತೆ? ಅವಕಾಶ ಸಿಕ್ಕರೂ ಇವರು ಪದಕ ಗೆಲ್ಲುವ ಸಾಮರ್ಥ್ಯ ಪ್ರದರ್ಶಿಸಬಹುದೇ? ಇಲ್ಲ. ಈ ಹುಡುಗಿ ನಮ್ಮ ಎಲ್ಲ ನಿರಾಶೆ ಮತ್ತು ಹತಾಶೆಗಳನ್ನು ಮೀರಿ ಚಿನ್ನದ ಪದಕದತ್ತ ಹೆಜ್ಜೆ ಇಟ್ಟಿದ್ದರು. ನೆನಪಿಸಿಕೊಳ್ಳಿ ಅವರು ಆ ರಸ್ತೆಯಲ್ಲಿ ಕೂತದ್ದನ್ನ, ನೆನಪಿಸ್ಕೊಳ್ಳಿ ಅವರನ್ನ ರಸ್ತೆಯಲ್ಲಿ ಎಳೆದಾಡಿದ್ದನ್ನ, ನೆನಪಿಸ್ಕೊಳ್ಳಿ ಅವರು ಬಿಕ್ಕಿ ಬಿಕ್ಕಿ ಅತ್ತದ್ದನ್ನ, ನೆನಪಿಸ್ಕೊಳ್ಳಿ ಅವರನ್ನ ಅಂದು ವ್ಯಂಗ್ಯ ಮಾಡಿದ್ದ ರೀತಿಯನ್ನ. ಅವರನ್ನ ಟೀಕಿಸುವುದರಲ್ಲಿ ಮುಖ್ಯವಾಹಿನಿಯ ಮಾಧ್ಯಮಗಳು ಹಿಂದೆ ಬಿದ್ದಿರಲಿಲ್ಲ. ಇದೆಲ್ಲವನ್ನ ಎದುರಿಸಿ ಬೆಳ್ಳಿ ಗೆದ್ದ ಮಹಿಳೆ, ಅದು ಅವರು ಸೋಲಿಸಿದ್ದು ಯಾರನ್ನ? ಈವರೆಗಿನ ಯಾವುದೇ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಸೋಲನ್ನೇ ಕಾಣದ ವಿಶ್ವ ಚಾಂಪಿಯನ್ಗಳನ್ನ.
ಇಂತಹ ವಿನೇಶ್ಗೆ ಇಂದು ಪಂದ್ಯಕ್ಕೆ ಅವಕಾಶ ಇಲ್ಲ ಎಂದಾದಾಗ ದೇಶದ ಪ್ರಧಾನಿ ಟ್ವೀಟ್ ಮಾಡಿದ್ದಾರೆ. ಅದು ಹೀಗಿದೆ: ವಿನೇಶ್, ನೀವು ಚಾಂಪಿಯನ್ಗಳಲ್ಲಿ ಚಾಂಪಿಯನ್. ನೀವು ಭಾರತದ ಹೆಮ್ಮೆ ಮತ್ತು ಪ್ರತಿಯೊಬ್ಬ ಭಾರತೀಯನಿಗೆ ಸ್ಫೂರ್ತಿ. ಇಂದಿನ ಹಿನ್ನಡೆ ನೋವುಂಟು ಮಾಡಿದೆ. ನಾನು ಅನುಭವಿಸುತ್ತಿರುವ ನಿರಾಸೆಯನ್ನ ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಅದೇ ಸಮಯ ನೀವು ದೃಢತೆಯುಳ್ಳವರು. ಸವಾಲುಗಳನ್ನು ಧೈರ್ಯದಿಂದ ಎದುರಿಸುವುದು ನಿಮಗೆ ಗೊತ್ತಿದೆ. ಇನ್ನಷ್ಟು ಬಲಶಾಲಿಗಳಾಗಿ ಹೊರಹೊಮ್ಮಿ. ನಾವೆಲ್ಲರೂ ನಿಮ್ಮನ್ನ ಹುರಿದುಂಬಿಸುತ್ತೇವೆ ಎಂದು ಪ್ರಧಾನಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.